ಇರಲು ಜಿನಾಭಿಷೇಕಕ್ಕೆಂದೋ ಇರಲು ಜಿನಾಭಿಷೇಕಕ್ಕೆಂದೋ ಮೇರು ಪರ್ವತದ ಮೇಲಿಹ ಮರು ಸುಮೇರುವಂತಿಹ ಉನ್ನತ ಸಿಂಹಾಸನವೊಂದು ಇದ್ದವಾಶಿಲೆಯ ಆ ಎರಡು ಕಡೆಗಳಲ್ಲಿ ಸುಂದರ ಪೀಠಗಳೆರಡು ಅನುಕೂಲವಾಗುವಂತೆ ದೇವೇಂದ್ರ ಈಶಾನ್ಯರಿಗೆ ನಿಲಲು ಮನೋಹರವೆನ್ನಿಸಿ ಸುರಫಲ ಪುಷ್ಪಾದಿಗಳಿಂದಲ ಶಿಲೆಯು ಧರಿಸಿತ್ತು ಸ್ವತಃ ಅಷ್ಟಮಂಗಲ ದ್ರವ್ಯಗಳ ತಾನು. ವೀಕ್ಷಿಸುವ ಮಹದಿಚ್ಛೆಯಲಿ ಜಿನೇಶ್ವರನ ಜನ್ಮ ಕಲ್ಯಾಣ ಮಹೋತ್ಸವದೈಸಿರಿಯನು ನೆರೆದರಾಸುರರು ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲಿ ನಿಲಲು ಆ ದಿಕ್ಪಾಲಕರು ಪರಿವಾರ ಸಮೇತದಿಂ ನಿಂತಿತಾ ದೇವ ಸೈನ್ಯ ಸಮೂಹವು ಆಕಾಶ ಪರ್ವತಗಳ ತುದಿಯನ್ನು ವ್ಯಾಪಿಸಿ ಬಳಿಕ ದೇವೇಂದ್ರನವನು ಸ್ಥಾಪಿಸಿ ಆ ಜಿನ ಶಿಶುವನು ಸಿಂಹಪೀಠದಲ್ಲಿ ಪೂರ್ವಾಭಿಮುಖವಾಗಿ ತೊಡಗಲು ಸಿದ್ಧತೆಯಲಿ ಮೊಳಗಿದವು ದೇವದುಂದುಬಿಗಳು, ನರ್ತಿಸತೊಡಗಿದರು ದೇವಕನ್ಯೆಯರು. ಬೆಳಗುತಿರೆ ಅಕ್ಷತಾಜಲ ಪುಷ್ಪ ನಿರ್ಮಿತ ಪುನಾರ್ಘ್ಯವನು ಶಾಂತಿ ಪುಷ್ಟಿ ತೇಜೋಕಾಂಕ್ಷಿ ಸುರರು. ಬಳಿಕ ಸುರರು ರಚಿಸಿ ಮೂಲೋಕ ಕ್ಷೇಮೋದ್ದೇಶಿತ ಬೃಹತ್ ಮಂಟಪವೊಂದನು ತೂಗು ಹಾಕಿದರಲ್ಲಿ ಗುಂಜಾರವಗೈವ ಭ್ರಮರ ಸಹಿತ ಕಲ್ಪವೃಕ್ಷ ಪುಷ್ಪಮಾಲೆಗಳನ್ನು ಧರಿಸಿ ನಿಲ್ಲಲಿ ಶಚಿದೇವಿಯರಾದಿ ದಿವಿಜಯ ಅಪ್ಸರೆಯರು ಮಂಗಲ ದ್ರವ್ಯಗಳನ್ನು ಸಲ್ಲಿಸಲೆಂದು ಸ್ವಾಮಿಗೆ ಸೇವೆಯನು ಆದೇಶಿಸಿದನಾ ದೇವೇಂದ್ರ ಅವರಿಗೆ ತರಲೆಂದು ಕ್ಷೀರಸಾಗರದ ಜಲವನು.
ಹಾ, ಎಂತಹ ಮನೋಜ್ಞ! ಮಹಾವೀರ ಮಹಾದರ್ಶನದ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಪಾಂಡುಕಶಿಲೆಯ ಸುಮೇರುವಿನಲ್ಲಿ ಆ ಜಿನಬಾಲಕನನ್ನು ಕುರಿಸು ಕುರಿತು ಕುರಿ ಕೂರಿಸಿ ಅಭಿಷೇಕ ಮಾಡುವ ವರ್ಣನೆಯನ್ನು ಕಣ್ಣಿಗೆ ಕಟ್ಟುವಂತೆ ಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವರ್ಣಿಸಿದ್ದಾರೆ. ಇರಲು ಜಿನಾಭಿಷೇಕಕ್ಕೆಂದೋ, ಆ ಬ ಮಹಾವೀರ ಜಿನನ ಅಭಿಷೇಕಕ್ಕಾಗಿ ಇವರು ಮೇರು ಪರ್ವತ, ಹಾಗೆ ಅದರ ಮೇಲಿರುವ ಸುಮೇರು ಮೇರು ಪರ್ವತದಲ್ಲಿ ಸುಮೇರು ಪರ್ವತಕ್ಕೆ ಪರ್ವತ ಎನ್ನುವ ಹಾಗೆ ಸುಮೇರು ಪರ್ವತನ ಹಾಗೆ ಇರುವ ಒಂದು ಉನ್ನತ ಸಿಂಹಾಸನ ಅಲ್ಲಿರುತ್ತೆ. ಆ ಶಿಲೆ ಶಿಲಾ ಸಿಂಹಾಸನ ಅದು. ಅದರ ಎರಡು ಕಡೆಯೂ ಕೂಡ ಎರಡು ಸುಂದರ ಪೀಠಗಳು. ಅಲ್ಲಿ ಆ ಎರಡು ಸುಂದರ ಪೀಠಗಳು ನಿಲ್ಲವರು ಯಾರಪ್ಪ ಅಂದರೆ ಈಶಾನ್ಯೇಂದ್ರ ಮತ್ತು ಸುರೇಂದ್ರ, ದೇವೇಂದ್ರ. ಮತ್ತೆ ಅವರೆಲ್ಲ ಅಲ್ಲಿ ಜಿನಬಾಲಕನನ್ನು ಕೂರಿಸಿ ಸುರಫಲ, ಸುರ ಅಂದರೆ ದೇ ದೈವಲೋಕದ ಫಲ, ಪುಷ್ಪಾದಿಗಳಿಂದ ಆ ಶಿಲೆಯು ಧರಿಸಿತ್ತು ಸ್ವತಃ ಅಷ್ಟಮಂಗಲ ದ್ರವ್ಯಗಳು. ಆ ಶಿಲೆ ಆ ಸುಮೇರು ಪರ್ವತ ಏನು ಆ ಸಿಂಹಾಸನದಲ್ಲಿ ಅಷ್ಟಮಂಗಲ, ಆ ಅಷ್ಟಮಂಗಲ ಅಷ್ಟಮಂಗಲಗಳನ್ನು ಕೂಡ ಅಲ್ಲಿ ಇಟ್ಟಿದ್ರಂತೆ, ಸ್ವತಃ ಅಷ್ಟಮಂಗಲ ದ್ರವ್ಯಗಳನ್ನು ಕೂಡ. ಅದನ್ನು ವೀಕ್ಷಣೆ ಮಾಡುವ ಮಹಾ ಇಚ್ಛೆಯಲ್ಲಿ ಆ ಜಿನೇಶ್ವರನ ಜನ್ಮ ಕಲ್ಯಾಣ ಮಹೋತ್ಸವದ ಆ ವೈಭವವನ್ನು ನೋಡಲಿಕ್ಕೆ ಸುರರು ನಾಲ್ಕೂ ದಿಕ್ಕುಗಳಲ್ಲೂ ಕೂಡ ಆ ಸುರರು ನಿಂತ್ಕೊಂಡಿದ್ದಾರಂತೆ. ಲಕ್ಷಾಂತರ ಜನ, ಲೆಕ್ಕಕ್ಕೆ ಬಾರದ ರೀತಿಯಲ್ಲಿ ಸುರೇಂದ್ರ ಸುರರುಗಳು, ದಿಕ್ಪಾಲಕರು, ಅಷ್ಟ ದಿಕ್ಪಾಲಕರು ಅಷ್ಟ ದಿಕ್ಕುಗಳಲ್ಲಿ ನಿಂತಿದ್ದಾರಂತೆ. ಮತ್ತೆ ದೇವಸೇನೆ ಅವರು ಕೂಡ ತಮ್ಮ ಪರಿವಾರ ಸಮೇತದಲ್ಲಿ ನಿಂತಿದ್ದಾರೆ. ಆಕಾಶ ಪರ್ವತಗಳ ತುದಿಯನ್ನ ಒಂದು ಸ್ಥಾಪನೆ ಮಾಡಿ ಆ ದೇವೇಂದ್ರ ಆ ಜಿನಶಿಶುವನ್ನ ಸಿಂಹಪೀಠದಲ್ಲಿ ಕುಳ್ಳರಿಸ್ತಾನಂತೆ ಆ ಜಿನಬಾಲಕನನ್ನ. ಹಬ್ಬ, ನಾವು ಜಿನಬಾಲಕನನ್ನು ನೀವು ನೋಡಬೇಕು, ಅದನ್ನು ವರ್ಣನೆ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಆ ಪೂರ್ವ ಸಿಂಹಪೀಠದಲ್ಲಿ ಪೂರ್ವಾಭಿಮುಖವಾಗಿ ಕುಳ್ಳಿರಿಸಿ. ಈಗಲೂ ಅಷ್ಟೇ, ನೀವು ಎಲ್ಲೇ ಹೋಗಿ ಆ ಪಾಂಡುಕ ಶಿಲೆಗಳೆಲ್ಲವೂ ಕೂಡ ಪೂರ್ವಾಭಿಮುಖವಾಗಿರುತ್ತೆ. ಶ್ರವಣಬೆಳಗೊಳದ ಭಂಡಾರಿ ಹೊಳ್ಳ ಆ ಬಸದಿಯ ಮುಂದೆ ಇದೆ, ಅಲ್ಲೂ ಅಲ್ಲಿ ಅಲ್ಲೂ ಕೂಡ ಒಂದು ಪಾಂಡುಕ ಶಿಲೆ ಇದೆ. ಪ್ರಾವಾರ್ಷಿಕವಾಗಿ ಅಲ್ಲೂ ಕೂಡ ನೇಮಿನಾಥ ತೀರ್ಥಂಕರರ ಆ ಪಂಚಕಲ್ಯಾಣ ಸಮಯದಲ್ಲಿ ಅಲ್ಲೂ ಕೂಡ ಅಭಿಷೇಕವನ್ನು ಮಾಡ್ತಾರಂತೆ, ಜನ್ಮಾಭಿಷೇಕವನ್ನು. ಹೀಗೆ ಜಿನಶಿಶುವನ್ನು ಸಿಂಹಪೀಠದಲ್ಲಿ ಕುಳ್ಳರಿಸಿ ಆ ಪೂರ್ವಾಭಿಮುಖವಾಗಿ ಎಲ್ಲ ನಿಂತ್ಕೊಂಡು ಅಭಿಷೇಕ ಮಾಡ್ತಾ ಇದ್ದಾರಂತೆ. ದೇವದುಂದಿಬಿಗಳು, ದೇವಲೋಕದ ವಾದ್ಯಗಳು, ಆ ಸುರಕನ್ಯರು ನರ್ತನ ಮಾಡ್ತಾ ಇದ್ದಾರಂತೆ ಭಕ್ತಿಯಲ್ಲಿ. ಅದೇ ರೀತಿ ಆ ಜಿನಬಾಲಕನಿಗೆ ಅಕ್ಷತಾಂ ನಿರ್ವಪಾಮಿ ಸ್ವಾಹ, ಜಲ ಗಂಧ ಅಕ್ಷತ ಎನ್ನುವ ಪೂರ್ಣಾರ್ಘ್ಯವನ್ನ ಶಾಂತಿ ಪುಷ್ಟಿ ತೇಜೋಕಾಂಕ್ಷಿ ಸುರರು ಮಾಡಲಿಕ್ಕೆ ನಿಂತಿದ್ದಾರಂತೆ, ಅಷ್ಟಕಗಳನ್ನು ಮಾಡಲಿಕ್ಕೆ. ಬಳಿಕ ಸುರರು ಮೂರು ಲೋಕ, ದೇವಲೋಕ, ಅಧೋಲೋಕ, ಊರ್ಧ್ವಲೋಕಕ್ಕೆ ಒಂದು ಬೃಹತ್ ಮಂಟಪವೊಂದನ್ನು ಹಾಕಿದರಂತೆ. ಅದರಲ್ಲಿ ಗುಂಜಾರವಗೈವ ಭ್ರಮರಹಿತ ಕಲ್ಪವೃಕ್ಷ ಪುಷ್ಪಮಾಲೆ. ಕಲ್ಪವೃಕ್ಷ ಪುಷ್ಪಮಾಲೆ ಅಂದರೆ ಕಲ್ಪವೃಕ್ಷ ಇತ್ತು ಅವಾಗ, ಕೇಳಿದ್ದನ್ನೇ ಕೊಡ್ತಕ್ಕಂಥದ್ದು. ಆ ಕಲ್ಪವೃಕ್ಷ ಪುಷ್ಪಮಾಲೆಗಳನ್ನು ಪೀಠದ ಮೇಲೆ ಹಾಕಿದ್ದಾರೆ. ಎಲ್ಲರೂ ಧರಿಸಿ ನಿಲ್ಲಲು ಶಚಿದೇವಿಯರಾದಿ ಇಂದ್ರ, ಇಂದ್ರಾಣಿ ಅರ್ಥ ಶಚಿದೇವಿ, ದಿವಿಜೆ ದೇವಲೋಕದವರು, ಅಪ್ಸರಿಯರು, ಅವರೆಲ್ಲ ಮಂಗಳ ದ್ರವ್ಯಗಳನ್ನು ಇಟ್ಕೊಂಡು ಸ್ವಾಮಿಗೆ ಸೇವೆ ಸಲ್ಲಿಸಲಿಕ್ಕೆ ನಿಂತಿದ್ದಾರೆ. ಆ ಸಮಯದಲ್ಲಿ ದೇವೇಂದ್ರ ಕ್ಷೀರಸಾಗರದಿಂದ, ನೋಡಿ ಕ್ಷೀರಸಾಗರ ಅಂತ ಇದೆ, ಹೇಗೆ ನಮ್ಮಲ್ಲಿ ಸಮುದ್ರದಲ್ಲಿ ಲವಣ ಸಮುದ್ರ ಆ ಮತ್ತು ಸಿಹಿ ಸಮುದ್ರ ಇದೆಯೋ ಹಾಗೆ ಕ್ಷೀರಸಾಗರವು ಕೂಡ ಹಾಲಿನ ಸಮುದ್ರ. ಅಲ್ಲಿಂದ ನೀ ಹಾಲನ್ನು ತನ್ನಿ, ಕ್ಷೀರಸಾಗರದ ಜಲವನ್ನು ತನ್ನಿ ಎಂಬುದಾಗಿ ಆದೇಶಿಸ್ತಾ ಇದ್ದಾನಂತೆ. ಆ ಆದೇಶ ಪಾಲನೆಯಾಗ್ತಾ ಇದೆ. ಹಬ್ಬ ಜನ್ಮ ಕಲ್ಯಾಣ ಸಂಪುಟವನ್ನು ಆ ಮಹಾಕವಿಗಳು ಕಣ್ಣಿಗೆ ಕಟ್ಟುವ ಹಾಗೆ ಬರೆದಿದ್ದಾರೆ ಕಾವ್ಯವಾಚನದಲ್ಲಿ. ನಮಸ್ಕಾರ.